ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು R C B match day. ಹಲವು ದಿನಗಳ ಬಳಿಕ ಆರ್ ಸಿ ಬಿ ಮ್ಯಾಚ್ ಇದೆ ಇವತ್ತು. ಸೊ ಗುಜರಾತ್ ಜೈಂಟ್ಸ್ ವಿರುದ್ಧ ಬೆಂಗಳೂರಿನಲ್ಲೇ ಈ ಸೀಸನ್ನ ಮೊದಲ ಹೋಮ್ ಗೇಮನ್ನು ಆಡ್ತಿದ್ದಾರೆ ಆರ್ ಸಿ ಬಿ ತಂಡ. ಸೊ ಎರಡಕ್ಕೆ ಎರಡು ಗೆದ್ದು ಹೋಮ್ ಮ್ಯಾಚಿನಲ್ಲಿರುವ ಆರ್ ಸಿ ಬಿ ತಂಡ ಇವತ್ತು ಹ್ಯಾಟ್ರಿಕ್ ಸಾಧಿಸ್ತಾರ ಅಂತ ನೋಡಬೇಕಾಗಿದೆ. ಸೊ ನಿಮ್ಮ ಪ್ರಕಾರ ಪ್ರಿಡಿಕ್ಷನ್ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಜಿ ಟಿ ಗೆಲ್ತಾರ, ಆರ್ ಸಿ ಬಿ ಗೆಲ್ತಾರ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಸೊ ಈ ಮ್ಯಾಚ್ನ ಪ್ರಿವ್ಯೂವನ್ನು ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋದ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು R C B versus G T ಬೆಂಗಳೂರಿನಲ್ಲಿನೇ match ಇರೋದು. ಸೊ ಹೋಮ್ ಮೊದಲ ಹೋಮ್ ಪಂದ್ಯ ಆಡ್ತಾ ಇದ್ದಾರೆ ಇವತ್ತು ಆರ್ ಸಿ ಬಿ ಇವತ್ತಿನ ಆ, ಈ ಸೀಸನ್ದು. ಸೊ ಸಖತ್ತಾಗಿರೋ ಪಂದ್ಯ ಬರೋದಕ್ಕಿದೆ, ಯಾಕಂದರೆ ಮೊದಲ ಬಾರಿಗೆ ಸಿರಾಜ್ ಆರ್ ಸಿ ಬಿ ವಿರುದ್ಧ ಆಡ್ತಾ ಇದ್ದಾರೆ. ಸೊ ಸಿರಾಜ್ ವರ್ಸಸ್ ಕೊಹ್ಲಿ ಬ್ಯಾಟಲ್ ನೆಟ್ಸ್ನಲ್ಲಿ ಅಷ್ಟೇ ಆಗ್ತಿತ್ತು, ಇವಾಗ ಆನ್ the ಫೀಲ್ಡ್ನಲ್ಲೂ ಕೂಡ ಫಸ್ಟ್ ಟೈಮ್ ಇವತ್ತು ಇವತ್ತು ನೋಡೋದಕ್ಕೆ ಸಿಗತ್ತೆ. ಸೊ ಆರ್ ಸಿ ಬಿ ಎದುರಾಳಿಯಾಗಿ ಸಿರಾಜ್ ಅವರು ಇವತ್ತು ಕಣಕ್ಕಿಳಿತಿದ್ದಾರೆ. ಸೊ ಮೊದಲೇದಾಗಿ ಎರಡು ತಂಡದ ಪ್ರೊಬ್ಯಾಬಲ್ playing ಇಲೆವೆನ್ ಹೇಗಿರ್ಬೋದು ಅಂತ ನೋಡೋಣ. ಸೊ ಮೊದಲೇದಾಗಿ ಆರ್ ಸಿ ಬಿಯ ಪ್ರೊಬ್ಯಾಬಲ್ ಇಲೆವೆನ್ ನೋಡೋದಾದರೆ ಯಾವುದೇ ಚೇಂಜಸ್ ಮಾಡೋದು ಅನುಮಾನ ಅಂತ ಅನಿಸ್ತದೆ. ಯಾಕಂದರೆ ಎರಡು ಮ್ಯಾಚು ಕಂಫರ್ಟೇಬಲ್ ಆಗಿ ವಿನ್ ಆಗಿದ್ದಾರೆ, ಟೀಮ್ ಕೂಡ ಸಖತ್ತಾಗಿ ಕಾಣ್ತಾ ಇದೆ. ಸೊ ಹಾಗಾಗಿ ಸೊ ಚೇಂಜ್ ಮಾಡೋ ಥರ ಕಾಣ್ತಾ ಇಲ್ಲ. ಸೊ ಹಾಗಾಗಿ ಪ್ಲೇಯಿಂಗ್ ಇಲೆವೆನಲ್ಲಿ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಓಪನಿಂಗ್ ಮಾಡ್ತಾರೆ. ದೇವದತ್ ಪಡಿಕಲ್ ಹೋದ ಮ್ಯಾಚ್ನಲ್ಲಿ ಸಖತ್ ಇಂಪ್ಯಾಕ್ಟನ್ನು ತೋರಿಸಿದ್ರು. ಸೊ ಹಾಗಾಗಿ ಇವತ್ತು ಕೂಡ ಇರ್ತಾರೆ. ಅದಾದ ಬಳಿಕ ರಜತ್ ಪಾಟೀದಾರ್, ಲಿಯಾಮ್ ಲಿವಿಂಗ್ಸ್ಟೋನ್, ಜಿತೇಶ್ ಶರ್ಮಾ, ಟಿಮ್ ಡೇವಿಡ್ ಮತ್ತು ಅದಾದ ಬಳಿಕ ಕೃಣಾಲ್ ಪಾಂಡ್ಯ ಬಾಯ್ ಬ್ಯಾಟಿಂಗ್ ಆಲ್ರೌಂಡರ್ ಆಗಿ. ಅದಾದ ಬಳಿಕ ಭುವನೇಶ್ವರ್ ಕುಮಾರ್, ಜಾಶ್ ಹೇಜಲ್ವುಡ್ ಮತ್ತು ಯಶ್ ದಯಾಳ್. ಇನ್ನು ಸುಯಶ್ ಶರ್ಮಾ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ. ಸಖತ್ತಾಗಿರೋ ಬ್ಯಾಲೆನ್ಸ್ಡ್ ಟೀಮ್ ಆಗಿದೆ ಇದು. ಸೊ ಇದೇ ರೀತಿ ಪ್ಲೇಯಿಂಗ್ ಇಲೆವೆನ್ ಆಡಿಸಿದ್ರೆ ಉತ್ತಮವಾಗಿರುತ್ತೆ. ಮತ್ತೇನು ಚೇಂಜ್ ಮಾಡೋದು ಬೇಕಾಗೋದಿಲ್ಲ, ಯಾಕಂದರೆ ಆ ಥರ ಆ ಥರ ಇದೆ ಟೀಮು. ಇನ್ನು ಜಿ ಟಿ ಕಡೆ ಬರೋದಾದರೆ ಪಾಯಿಂಟ್ಸ್ ಟೇಬಲ್ನಲ್ಲಿ ಫೋರ್ತ್ ಪ್ಲೇಸಲ್ಲಿದ್ದಾರೆ, ಎರಡರಲ್ಲಿ ಒಂದು ವಿನ್ ಆಗೋ ಮುಖಾಂತರ. ಮೊದಲ ಮ್ಯಾಚ್ ಸೋತ ಬಳಿಕ ಸೆಕೆಂಡ್ ಮ್ಯಾಚ್ ಮುಂಬೈ ವಿರುದ್ಧ ಸಖತ್ತಾಗಿ ವಿನ್ ಆಗಿದ್ದಾರೆ. ಅವರು ಕೂಡ ಫುಲ್ ಆನ್ ಕಾನ್ಫಿಡೆನ್ಸ್ನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಇವ ಅವರ ಪ್ಲೇಯಿಂಗ್ ಇಲೆವೆನ್ನ ಬಗ್ಗೆ ಮಾತನಾಡೋದಾದರೆ ಶುಭ್ಮನ್ ಗಿಲ್ ಮತ್ತು ಸಾಯಿ ಸುದರ್ಶನ್ ಓಪನಿಂಗ್ ಮಾಡ್ತಾರೆ. ಆ, ನಂತರ ಜಾಸ್ ಬಟ್ಲರ್ ಬರ್ತಾರೆ, ಶೆರ್ಫಾನೆ ರುದರ್ಫೋರ್ಡ್ ಅದಾದ ಬಳಿಕ ಆ, ನಂತರ ಶಾರುಖ್ ಖಾನ್, ರಾಹುಲ್ ತೆವಾಟಿಯಾ ಮತ್ತು ರಶೀದ್ ಖಾನ್ ಇರ್ತಾರೆ. ನಂತರ ಸಾಯಿ ಕಿಶೋರ್, ರಬಾಡ, ಸಿರಾಜ್ ಮತ್ತು ಪ್ರಸಿದ್ಧ ಕೃಷ್ಣ ಇರ್ತಾರೆ. ಸೊ ಇವ್ರದ್ದು ಕೂಡ ಒಳ್ಳೆ ಬ್ಯಾಲೆನ್ಸ್ಡ್ ಪ್ಲೇಯಿಂಗ್ ಇಲೆವೆನ್ ಇದೆ. ಇನ್ನು ಸಬ್ಸ್ಟಿಟ್ಯೂಟ್ನಲ್ಲಿ ಹೋದ ಮ್ಯಾಚ್ನಲ್ಲಿ ಇಶಾಂತ್ ಶರ್ಮಾ ಬಂದಿದ್ದರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ. ಇವತ್ತು ವಾಷಿಂಗ್ಟನ್ ಸುಂದರ್ ಬಂದರೂ ಬರ್ಬೋದು, ಇಲ್ಲಾಂದರೆ ಇಶಾಂತ್ ಶರ್ಮಾನೇ ಬರ್ತಾರೆ. ಸೊ ಹಾಗಾಗಿ ಇವತ್ತಿನ ಪಂದ್ಯಕ್ಕೆ ಈ ಥರ ಇರ್ಬೋದು ಗುಜರಾತ್ ಟೈಟನ್ಸ್ನ ಪ್ಲೇಯಿಂಗ್ ಇಲೆವೆನ್. ಸೊ ಒಂದೊಳ್ಳೆ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಚಿನ್ನಸ್ವಾಮಿಲಾಗಿರೋದ್ರಿಂದ ರನ್ ಹೊಳೆ ಹರಿಯೋದು ಪಕ್ಕ ಅಂತಲೇ ಹೇಳ್ಬೋದು. ಸೊ ಮೊದಲು ಚೇಸಿಂಗ್ ಆಗಿರೋ ಟೀಮೇ ಆಲ್ಮೋಸ್ಟು ಜಾಸ್ತಿ ವಿನ್ ಆಗಿರೋದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಹಾಗಾಗಿ ಟಾಸ್ ವಿನ್ ಆದವರು ಚೇಸಿಂಗ್ ತೊಗೋಬೋದು ಅಂತ ಅನಿಸ್ತಾ ಇದೆ. ಸೊ ಇವತ್ತಿನ ಪಂದ್ಯ ಸಖತ್ತಾಗಿರುತ್ತೆ ಖಂಡಿತವಾಗ್ಲೂ. ಆವಾಗಲೇ ಹೇಳ್ದಾಗೇ ಮೊಹಮ್ಮದ್ ಸಿರಾಜ್ ಆರ್ ಸಿ ಬಿ ವಿರುದ್ಧ ಆಡ್ತಾ ಇದ್ದಾರೆ. ಸೊ ಆರ್ ಸಿ ಬಿ ಬಂದ ಸುಮಾರು ವರ್ಷ ಆಗಿತ್ತು ಸಿರಾಜು, ಈ ವರ್ಷನೇ ಜಿ ಟಿ ಕಡೆ ಹೋಗಿರೋದು. ವಿರಾಟ್ ಕೊಹ್ಲಿ ವಿರುದ್ಧ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು ಇವರ ಬ್ಯಾಟಲ್ಲು. ಇನ್ನು ಫಿಲ್ ಸಾಲ್ಟ್ ಕೂಡ ಜೊತೆ ಕೂಡ ಇವ್ರದ್ದು ಸ್ವಲ್ಪ ಇದೆ ಬ್ಯಾಟಲ್ಲು, ಸಖತ್ತಾಗಿರುತ್ತೆ ನೋಡೋದಕ್ಕೆ. ಇನ್ನು ಹಲವಾರು ಬ್ಯಾಟಲ್ಗಳಿದೆ ಇವತ್ತು ನೋಡೋದಕ್ಕೆ. ಸೊ ಮ್ಯಾಚ್ ಕೂಡ ಎಕ್ಸೈಟಿಂಗ್ ಆಗಿರುತ್ತೆ ಖಂಡಿತವಾಗ್ಲೂ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಮ್ಯಾಚ್ ಯಾರು ಗೆಲ್ಬೋದು ಅಂತ ಸಣ್ಣ ಪ್ರಿಡಿಕ್ಷನ್ ಮಾಡಿ ನೋಡೋಣ ಯಾರ್ದು ಸರಿಯಾಗುತ್ತೆ ಅಂತ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.